ಪ್ರೆಸ್ ಮೀಟ್ನಲ್ಲಿ ಅವ್ರ ರಕ್ಷಣೆಗೋಸ್ಕರ ಹಾಗೆ ಮಾಡಿದ್ವಿ ಅಂತ ಹೇಳ್ತಾರೆ ಪೋಲೀಸ್ ಸ್ಟೇಷನಲ್ಲಿ ರಕ್ಷಣೆ ಕೊಡೋಕ್ಕಾಗದೇ ಇದ್ದವರು ಬೀದಿಲಿ ರಕ್ಷಣೆ ಕೊಡ್ಬೋದು ಅಂತ ಭಾವಿಸೋದೇ ಮೂರ್ಖತನ ಯಾರನ್ನೇ ಆದರೂ ಬೀದಿಯಲ್ಲಿ ಸಮಸ್ಯೆ ಆಗತ್ತೆ ಅಂದರೆ ಅವ್ರನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬಂದು ರಕ್ಷಣೆ ಕೊಡ್ತಾರೆ ಆದರೆ ಪೊಲೀಸ್ ಸ್ಟೇಷನಲ್ಲಿ ಇದ್ದವ್ರನ್ನ ಬೀದಿಗೆ ತಗೊಂಡೋಗಿ ಗದ್ದೆ ಮಧ್ಯದಲ್ಲಿ ಕಾಡು ರಸ್ತೆಯಲ್ಲಿ ಜಲ್ಲಿ ಕ್ರಷರ್ ನಡುವೆ ತಗೊಂಡೋಗಿ ನಿಲ್ಲಿಸ್ಕೊಳ್ಳಲ್ಲ ಅವರು ಒಂದಕ್ಕೊಂದು ಸಂಬಂಧ ಇಲ್ಲದೆ ಹೇಳಿಕೆ ಕೊಡ್ತಾ ಇದ್ದಾರೆ ಮಾಧ್ಯಮಗಳನ್ನು ನೀವು ಮಾಧ್ಯಮ ಸ್ನೇಹಿತರು ಇದ್ದವ್ರನ್ನ ಕೇಳಿ ಅವರೇ ಹೇಳಿದರು ಇಪ್ಪತ್ತಕ್ಕೂ ಹೆಚ್ಚು ಕಡೆಗಳಲ್ಲಿ ನಮಗೆ ಬ್ಯಾರಿಕೇಡ್ ಹಾಕಿ ತಡೆದ್ರು ನನ್ನ ಜೊತೆಯಲ್ಲಿ ಏನೋ ಬೆನ್ನು ಹತ್ತಿ ಕೇಶವ ಪ್ರಸಾದರು ಸಿ ಟಿ ರವಿಯವರು ಒಬ್ಬರನ್ನೇ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಬೆನ್ನು ಹತ್ತಿ ಕೇಶವ ಪ್ರಸಾದ್ ಫಾಲೋ ಮಾಡ್ಕೊಂಡು ಬಂದರು ಎಮ್ ಎಲ್ ಸಿ ಮೂರು ಗಂಟೆವರೆಗೂ ಒಬ್ಬನೇ ಇದ್ದೆ ಪೊಲೀಸ್ ಜೀಪ್ನಲ್ಲಿ ಮೂರು ಗಂಟೆಗೆ ನಾನು ಕೂತ್ಕೊಳ್ತೀನಿ ರೀ ಅಂತ ಅವ್ರು ಫೋರ್ಸಿಬಲಿ ಬಂದು ರಾಮದುರ್ಗದಲ್ಲಿ ಸ್ಟೇಷನಿಗೆ ಹೋದಾಗ ಕೂತ್ಕೊಂಡ್ರು ನನ್ನ ಪಕ್ಕದಲ್ಲಿ ನಾಲ್ಕು ಗಂಟೆಗೆ ಅವ್ರನ್ನ ಅಲ್ಲಿಯ ಗ್ರಾಮೀಣ ಎಸ್ ಪಿ ಬಂದು ಎಲ್ಲ ವೆಹಿಕಲ್ಗಳನ್ನು ಬ್ಲಾಕ್ ಮಾಡಿ ಅವ್ರನ್ನ ನಮ್ಮ ವೆಹಿಕಲ್ ಸಪ್ರೇಟೇ ಮಾಡಿ ಆಮೇಲೆ ಅವರನ್ನು ಫೋರ್ಸಿಬಲಿ ಎಳೆದುಹಾಕಿದರು ಇದು ಇವರಿಗೆ ಇವೆಲ್ಲ ಇನ್ನೊಬ್ಬ ಎಮ್ ಎಮ್ ಎಲ್ ಇ ಎಮ್ ಎಲ್ಸಿನೂ ಜೊತೆಗಿರಬಾರ್ದು ಅನ್ನೋದ್ರ ಹಿನ್ನೆಲೆ ಏನು ನಾನು ಒಬ್ಬನೇ ಇರಬೇಕು ಅಂತ ಫೋನ್ ಕಿತ್ಕೊಳ್ಳೋಕ್ಕೆ ಯಾಕೆ ಪ್ರಯತ್ನ ಮಾಡಿದ್ರು ಯಾಕೆ ಮುಂದೆ ಪ್ರಯತ್ನ ಮಾಡಿದ್ರು ಇವೆಲ್ಲವೂ ಅನುಮಾನಾಸ್ಪದವಾಗಿದ್ದಾವೆ ಇವರು ಹೇಳುವ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಅವ್ರು ನಡ್ಕೊಂಡಿಲ್ಲ ಕಾನೂನುಬದ್ಧವಾಗಿ ನಡ್ಕೊಂಡಿಲ್ಲ ಅನ್ನೋದನ್ನು ಸಾಂದರ್ಭಿಕ ಘಟನೆಗಳು ಸ್ಪಷ್ಟಪಡಿಸ್ತವೆ ಮೇಲೆ ಅವರು ಸಿ ಐ ಡಿ ಕೊಟ್ಟಿದ್ದಾರೆ ನಾನು ಪ್ರಾಮಾಣಿಕವಾಗಿ ಇಲಾಖೆಗೆ ಕೆಲಸ ಮಾಡೋದಾದರೆ ಹಿರೇಬಾಗಿವಾಡಿ ಪೊಲೀಸ್ ಠಾಣೆಯೇ ಸಾಕು ಯಾವುದೇ ಒತ್ತಡ ಇಲ್ಲದೆ ಕೆಲಸ ಮಾಡೋದಾದರೆ ಅದಕ್ಕೆ ನಿಮಗೆ ಅವಶ್ಯಕತೆ ಇಲ್ಲ ಸಿ ಐ ಡಿಯು ಕೂಡ ಒತ್ತಡ ಇಲ್ಲದೆ ಕೆಲಸ ಮಾಡೋದಾದ್ರೆ ಸಿ ಐ ಡಿಯು ನ್ಯಾಯ ಕೊಡಬಲ್ಲದು ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ಲೂ ನ್ಯಾಯ ಕೊಡಬಲ್ಲರು ಒತ್ತಡ ಇಲ್ಲದೆ ಕೆಲಸ ಮಾಡೋದಾದರೆ ಒತ್ತಡಕ್ಕೊಳಗಾದರೆ ಪೊಲೀಸ್ ಠಾಣೆಯಲ್ಲೂ ನ್ಯಾಯ ಸಿಗಲ್ಲ ಸಿ ಐ ಡಿಯಲ್ಲೂ ನ್ಯಾಯ ಸಿಗಲ್ಲ ಅದೇ ಹೇಳಿದ್ನಲ್ಲ ರಕ್ಷಣೆ ಕೊಡೋಕ್ಕೆ ಅವ್ರಿಗೆ ಸುವರ್ಣಸೌಧದಲ್ಲಿ ರಕ್ಷಣೆ ಕೊಡೋಕ್ಕಾಗಲಿಲ್ಲ ಪೊಲೀಸ್ ಠಾಣೆಯಲ್ಲಿ ರಕ್ಷಣೆ ಕೊಡೋಕ್ಕಾಗಲಿಲ್ಲ ಬೀದಿಲಿ ರಕ್ಷಣೆ ಕೊಡಬಹುದು ಅಂತ ಅದು ಮಧ್ಯರಾತ್ರಿಯಲ್ಲಿ ಕೇವಲ ಆರು ಜನ ಪೊಲೀಸರು ನಮ್ಮ ಜೊತೆಗಿದ್ದವರು ಅಲ್ಲ ಪೊಲೀಸ್ ವ್ಯಾನ್ ಇರಲಿಲ್ಲ ಆರು ಜನ ಇದ್ದ ಕಡೆಗೆ ಯಾರಾದರೂ ಒಂದು ಐವತ್ತು ಅರವತ್ತು ಜನ ಬಂದು ಅಟ್ಯಾಕ್ ಮಾಡಿದರೆ ಯಾರು ಜನ ಏನು ಮಾಡ್ತಿದ್ರು ಠಾಣೆಯಲ್ಲೇ ರಕ್ಷಣೆ ಕೊಡೋಕ್ಕಾಗದೇ ಇದ್ದವರು ಠಾಣೆ ಎಲ್ಲ ರೀತಿ ಸೆಕ್ಯೂರ್ಡು ಮತ್ತು ಖಾನಾಪುರ ಬಿಜೆಪಿ ಭದ್ರಕೋಟೆ ಅಲ್ಲಿಯ ಶಾಸಕರು ಬಿಜೆಪಿ ಐವತ್ತು ಸಾವಿರಕ್ಕೂ ಹೆಚ್ಚು ಲೀಡ್ನಲ್ಲಿ ಗೆದ್ದಿದ್ದಾರೆ ಸಾವಿರಾರು ಜನ ಬಿ ಠಾಣೆ ಹೊರಗಡೆ ಸೇರಿದ್ರು ಎಲ್ಲರೂ ಬಿ ಜೆ ಪಿ ಬೆಂಬಲಿಗರು ನಮ್ಮ ವಿರೋಧ ಪಕ್ಷದ ನಾಯಕರುಗಳು ಇಬ್ಬರೂ ಇದ್ದರು ಅವ್ರನ್ನೆಲ್ಲರೂ ಪ್ರತ್ಯೇಕಗೊಳಿಸಿದ ಕೆಲಸ ಯಾಕೆ ಮಾಡ್ತಾರೆ ಮತ್ತು ಇವರು ಅನುಮಾನಾಸ್ಪದ ನಾನು ಕೊಟ್ಟು ದೂರನ್ನ ಇವತ್ತಿನವರೆಗೂ ರಿಜಿಸ್ಟರ್ ಮಾಡಿಲ್ಲರಿ ಇವತ್ತಿನವರೆಗೂ ನಾನು ಠಾಣೆಯಲ್ಲಿ ದೂರು ಕೊಟ್ಟನಲ್ಲ ಇವತ್ತಿನವರೆಗೂ ರಿಜಿಸ್ಟರ್ ಮಾಡಿಲ್ಲ ನಿನ್ನೆ ನಮ್ಮ ವಕೀಲರು ಭೇಟಿ ಮಾಡಿದ್ರೆ ಹದಿನೈದು ದಿನದವರೆಗೂ ಟೈಮ್ ಇದೆ ನೋಡೋಣ ತಗೊಳ್ಳಿ ಅಂತ ಹೇಳಿದ್ದಾರೆ ಅಲ್ಲಿಗೆ ಪಾರದರ್ಶಕವಾಗಿದ್ದಾರೋ ಪ್ರಾಮಾಣಿಕವಾಗಿದ್ದಾರೆ ಇವರು ಯಾವುದಿದ್ದಾರೆ ನಾವೇನಂದರೆ ಸಿ ಐ ಡಿ ತನಿಖೆ ಮಾಡೋದಾದರೂ ಕೂಡ ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ಸಿ ಐ ಡಿ ತನಿಖೆ ಮಾಡಲಿ ರಿಪೋರ್ಟ್ನ ನ್ಯಾಯಾಧೀಶರಿಗೆ ಕೊಡಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ನ್ಯಾಯಾಧೀಶರ ನಿರ್ ನಿರ್ದೇಶನದಲ್ಲಿ ಸಿ ಐ ಡಿ ತನಿಖೆಯೇ ಆಗಲಿ ಈಗ ನೋಡಿ ನಾಳೆ ನ್ಯಾಯಾಂಗ ತನಿಖೆ ಕೊಟ್ಟರು ಅವರೇನು ನ್ಯಾಯಾಧೀಶರು ನೇರವಾಗಿ ಹೋಗಿ ಏನು ತನಿಖೆ ಮಾಡಲ್ಲ ಆದರೆ ಸಾಂದರ್ಭಿಕವಾಗಿರುವ ಎಲ್ಲ ಘಟನೆಗಳನ್ನು ಅವರು ಇರೋದನ್ನು ಸತ್ಯಾಸತ್ಯತೆಯನ್ನು ರೆಕಾರ್ಡ್ ಮಾಡ್ತಾರೆ ರೆಕಾರ್ಡನ್ನು ಅವರು ಹೈಡ್ ಮಾಡಲ್ಲ ಅಥವಾ ಅದನ್ನು ಬೇರೆ ರೀತಿ ಮ್ಯಾನುಕುಲೇಟು ಮಾಡೋಲ್ಲ ಅಷ್ಟು ವಿಶ್ವಾಸ ಇದೆ ನಾನು ಹೇಳಿದ್ನಲ್ಲ ಯಾವುದೇ ಒತ್ತಡ ಇಲ್ಲದೆ ಕೆಲಸ ಮಾಡೋದಾದರೂ ಒಬ್ಬರು ಪೊಲೀಸ್ ಕಾನ್ಸ್ಟೇಬಲ್ಲು ಮಾಡಬಲ್ಲರು ಯಾವಾಗ ಒತ್ತಡಕ್ಕೆ ಒಳಗಾಗ್ತಾರೆ ಯಾವಾಗ ನಮಗೆ ಒಳ್ಳೆ ಜಾಗಕ್ಕೆ ಪೋಸ್ಟಿಂಗ್ ಬೇಕು ಅಂತ ಆಸೆ ಪಡ್ತಾರೆ ಆಗ ಏನಾಗ್ತದೆ ನ್ಯಾಯದ ನಿರಾಕರಣೆ ಆಗುತ್ತೆ ನೋಡಿ ಹೌಸಿಗೆ ಸುಪ್ರೀಂ ಅಥಾರಿಟಿ ನಮ್ಮ ಸಭಾಪತಿ ನಮ್ಮ ಸಭಾಪತಿಯೇ ಸುಪ್ರೀಂ ಅಥಾರಿಟಿ ಅವರು ಅಂಟಿಲ್ ಅವರು ಕೇಳಿಕೊಳ್ಳುವವರೆಗೂ ಅವ್ರು ಕೊಡೋವರೆಗೂ ಯಾರೂ ಮಧ್ಯಪ್ರವೇಶ ಮಾಡೋಕ್ಕೆ ಅವಕಾಶ ಇಲ್ಲ ಅವರು ರೂಲಿಂಗ್ ಕೊಟ್ಟಿದ್ದಾರೆ ಈಗಾಗಲೇ ರೂಲಿಂಗ್ ಕೊಟ್ಟ ನಂತರ ಮತ್ತೆ ನನ್ನ ಮೇಲೆ ಹಲ್ಲೆ ಪ್ರಯತ್ನ ನಡೀತು ರೂಲಿಂಗ್ ಕೊಟ್ಟ ನಂತರ ನಾನು ನೋಡಿ ಇಷ್ಟು ಹೇಳ್ತಾರಲ್ಲ ಕಮ್ಮ ಎಡಮ್ಮಟಿನ ನೆನ್ನೆ ಹೇಳಿಕೆ ನಾನು ನೋಡಿದೆ ನಂಗೆ ನೋಟಿಸ್ ಕೊಟ್ಟಿದ್ದಾರ ನಾನು ಅರೆಸ್ಟ್ ಮಾಡ್ತಾ ಮಾಡ್ತಾಯಿದ್ದೀವಿ ಅಂತೇಳಿ ಅಲ್ಲೇ ನಿಮ್ಮ ವಿಚಾರಣೆಗೆ ಬರಬೇಕು ಅಂತ ಬಿ ಎನ್ ಎಸ್ ಸೆವೆಂಟಿ ಫೈವ್ ಮತ್ತು ಸೆವೆಂಟಿ ನೈನ್ನಲ್ಲಿ ನಂಗೆ ನೋಟಿಸ್ ಕೊಡಬೇಕು ವಿಚಾರಣೆಗೆ ಬನ್ನಿ ಅಂತ ನಾನು ವಿಚಾರಣೆಗೆ ಹಾಜರ ಆದ ನಂತರ ಸಾಂದರ್ಭಿಕ ಸಾಕ್ಷಿಗಳನ್ನು ಪರಿಗಣಿಸಬೇಕು ಕಸ್ಟಡಿಗೆ ತಗೋಬೇಕೋ ಬಿಡಬೇಕೋ ಅಂತ ಸರ್ಕಮ್ಟೆನ್ಸಸ್ನ ಪರಿಗಣಿಸ್ಬೇಕು ಸರ್ಕಮ್ಟೆನ್ಸಸ್ನ ಪರಿಗಣಿಸಿದ ನಂತರ ಅರೆಸ್ಟ್ ಮಾಡಬೇಕು ಅಂತ ಆದರೆ ನನಗೆ ತಿಳಿಸಬೇಕು ಇಂಥ ಕಾರಣಕ್ಕೆ ನಿಮ್ಮನ್ನು ಅರೆಸ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ನಾನು ವಕೀಲರನ್ನು ಸಂಪರ್ಕ ಮಾಡೋಕ್ಕೆ ಅವಕಾಶ ಕೊಡಬೇಕು ನನ್ನ ಕುಟುಂಬದವರಿಗೆ ಮಾಹಿತಿ ಕೊಡಬೇಕು ಇದರಲ್ಲಿ ಯಾವ್ದು ಮಾಡಿದ್ದಾರೆ ಇದರಲ್ಲಿ ಇದರಲ್ಲಿ ಯಾವ್ದು ಮಾಡಿದ್ದಾರೆ ಮತ್ತು ನಾನು ಕಾನೂನು ಬತ್ತಿಂದ ಇರುವಂಥ ವ್ಯಕ್ತಿ ಅಲ್ಲ ಕಾನೂನು ತಜ್ಞ ಅಲ್ಲದೆ ಇರ್ಬೋದು ಆದರೆ ಅಜ್ಞ ಅಲ್ಲ ಮತ್ತು ಓಡೋಗೋನು ಅಲ್ಲ ಎಲ್ಲೋ ತಲೆ ಮರೆಸ್ಕೊಂಡು ಓಡೋಗಿಬಿಡ್ತಾನೆ ಅಂತ ಮತ್ತು ಅಪರಾಧ ಏನು ಒಂದು ಸುಳ್ಳು ಆರೋಪ ಅಷ್ಟೇ ಏನು ಅಪರಾಧ ಇದೆ ಮತ್ತು ಅವರು ಆಪಾದಿ ಆಪಾದನೆ ಮಾಡೋರು ಹೇಳೋ ರೀತಿನಲ್ಲಿ ಫಿರ್ಯಾದಿ ಹೇಳೋ ರೀತಿಯಲ್ಲಿ ನಡೆದಿದ್ದಲ್ಲಿ ಅಂತ ವಿಧಾನ ಪರಿಷತ್ನ ಸಭಾಂಗಣದ ಒಳಗೆ ಸಭಾಂಗಣದ ವ್ಯಾಪ್ತಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗೆ ಬರ್ತಾ ಪೊಲೀಸ್ ವ್ಯಾಪ್ತಿಗೆ ಬರ್ತಾ ಇಷ್ಟಾದ ಮೇಲೆ ಅವ್ರು ನಡೆಸ್ಕೊಂಡು ರೀತಿ ಇದೆಯಲ್ಲ ಅದು ಅಮಾನವೀಯ ನನ್ನ ಮೂಲಭೂತ ಹಕ್ಕುಗಳನ್ನು ದಮನ ಮಾಡಿದ್ರು ಫಂಡಮೆಂಟಲ್ ರೈಟ್ಸ್ ಏನಿದೆ ಅದನ್ನು ದಮನ ಮಾಡಿದ್ರು ಮತ್ತು ಮಾನವ ಹಕ್ಕುಗಳನ್ನು ಕೂಡ ದಮನ ಮಾಡಿದ್ರು ಅಮಾನವೀಯವಾಗಿ ನಡೆಸ್ಕೊಂಡ್ರು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ